S ವೀಕ್ಷಕರೇ, ಇವತ್ತು langoti man ಚಿತ್ರ ರಿಲೀಸ್ ಆಗಿದೆ. ನನ್ನ ಜೊತೆ ಈ ಸಿನಿಮಾ ಬಗ್ಗೆ ಮಾತಾಡೋಕೆ ಈ ಸಿನಿಮಾದಲ್ಲಿ ಅಭಿನಯಿಸಿದಂತ ಹಾಗೇನೆ ಇ- ಇತ್ತೀಚೆಗೆ ಗಿಚ್ಚಿ ಗಿಲಿ ಗಿಲಿ ಫೈನಲ್ ನ ವಿಜೇತರು ಹುಲಿ ಕಾರ್ತಿಕ್ ಅವರಿದ್ದಾರೆ. ಸರ್, ಮೊದಲನೇದಾಗಿ congratulations.
Thank you, thank you sir.
S, ಈ ಸಿನಿಮಾದಲ್ಲಿ langoti man ಸಿನಿಮಾದಲ್ಲಿ ತಮ್ಮದು ಕೂಡ ಒಂದು ಕ್ಯಾರೆಕ್ಟರ್ ಇದೆ. ಸೊ ಒಂದು ಒಳ್ಳೆ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ರೆ ಏನ್ ಹೇಳಕ್ ಬಯಸ್ತೀರಾ? langoti man cinema ಇವತ್ತು ರಿಲೀಸ್ ಆಗಿದೆ.
ಒಂದು ಹೊಸ ತಂಡ, ಹೊಸ ನಂಬಿಕೆ ಇಟ್ಕೊಂಡು ಕಷ್ಟ ಬಿದ್ದು, ಎಲ್ಲರೂ ಕಷ್ಟ ಬಿದ್ದೆ ಸಿನಿಮಾ ಮಾಡೋದು, ಆದ್ರೆ ಏನ್ ಸ್ಪೆಷಲ್ ಅಂತ ಇಲ್ಲ. ಸೊ ಒಬ್ರು ಲೇಡಿ ಡೈರೆಕ್ಟ್ರು ಒಂದ್ ಇಡೀ ಟೀಮ್ ನ ಲೀಡ್ ಮಾಡಿ ಈ ಥಿಯೇಟ್ರಿಗೆ, ಇವಾಗ ಎಂತೆಂಥವ್ರು ಸಿನಿಮಾ ಮಾಡ್ತಾರೆ, ಥಿಯೇಟ್ರ್ ತನಕ ತರಕಾಗಲ್ಲ ಅಂತದ್ರಲ್ಲಿ ಒಬ್ರು ಮೇಡಮ್ಮು ಆ ಇಷ್ಟು ದೊಡ್ಡ ತಂಡನ ಕಟ್ಕೊಂಡು ಒಂದ್ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಆ ಕಂಟೆಂಟ್ ನ ನಂಬ್ಕೊಂಡು ಥಿಯೇಟರ್ ತನಕ ತಂದಿದೀವಿ. ಸೊ ಇನ್ನು ನಾನ್ ನಾನ್ ಹೇಳಿದ್ರೆ ಚೆನ್ನಾಗಿರಲ್ಲ, ಮೋಸ್ಟ್ಲಿ ಸಿನಿಮಾ ನಾನೇ ಹೇಳೋದು ಚೆನ್ನಾಗಿದೆ ಅಂತ. ನೀವು ಬಂದು ನೋಡ್ಬೇಕು, ನೀವು ಸಿನಿಮಾ ಹೇಗಿದೆ ಅಂತ ಹೇಳ್ಬೇಕು. ಸೊ ಹಂಡ್ರೆಡ್ ಪರ್ಸೆಂಟ್ ನನ್ನ ಕಡೆಯಿಂದ ಗ್ಯಾರಂಟಿ, ಸಿನಿಮಾ ನಿಮ್ಗೆ ಇಷ್ಟ ಆಗುತ್ತೆ, ನನ್ನ ಪಾತ್ರ ನಿಮ್ಗೆ ಇಷ್ಟ ಆಗುತ್ತೆ, ಎಲ್ಲರ ಪಾತ್ರನೂ ಇಷ್ಟ ಆಗುತ್ತೆ. ಬಟ್ ತುಂಬಾ ಚೆನ್ನಾಗಿದೆ, ಪ್ರೀತಿಯಿಂದ ಎಲ್ಲರೂ ಬನ್ನಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಸೊ ಫೈನಲಿ ಕಿಚ್ಚಿ ಗಿಲಿ ಗಿಲಿಯ ವಿನ್ನರ್, ಸೊ ಏನ್ ಹೇಳಕ್ ಬಯಸ್ತೀರಾ ಶೋ ಬಗ್ಗೆ? ಹಾಗೇನೆ ಆ ವಿನ್ನರ್ ಆಗಿ ಹೊರಹೊಮ್ಮಿದ್ದೀರಾ, ಸಾಕಷ್ಟು ಎಫರ್ಟ್ ಹಾಕಿದ ಹಾಕಿದಿರಾ. ಸೊ ಏನ್ ಹೇಳ್ತೀರಾ?
ಏನಿಲ್ಲ ಸರ್, ಅದು ಶೋ ಬಗ್ಗೆ ನಮ್ ಕಲರ್ಸ್ ಬಗ್ಗೆ ಮಾತಾಡಂಗಿಲ್ಲ. ಇವತ್ತು ಇದೆಲ್ಲವೂ ಇಷ್ಟು ಜನ, ಇಷ್ಟು ಫೇಮು ಅಥವಾ ಈ ಹೆಸರು, ಇದೆಲ್ಲದಕ್ಕೂ ಅವರೇ ಕಾರಣ. ಗಿಜ್ಜಿ ಗಿಲಿ ಗಿಲಿ, ಮಜಾ ಭಾರತ, ಕಲರ್ಸ್ ಕೊಟ್ಟಿರೋ ಕೊಡುಗೆ ತುಂಬಾ ಇದೆ ನನ್ ಬಾಳಿಗೆ. So thank you so much. ಹಂಗಂತ ಏನು ಇವಾಗ ಗೆದ್ದಿರೋದು ಆ, ಅದು ಮೂರ್ ದಿನದ ಸೆಲೆಬ್ರೇಷನ್. ಬಟ್ ಇಲ್ಲಿಂದ ನಾವು ಕೆಲಸ ಜವಾಬ್ದಾರಿ ಜಾಸ್ತಿ ಆಗಿದೆ, ಅದನ್ನ ಮಾಡ್ಬೇಕು ಅಷ್ಟೇ. ನನಗೆ ನನಗೆ ಗೆದ್ದಿದ್ದೀನಿ ಅನ್ನೋ ಸಂಭ್ರಮ ಅದೆಲ್ಲ ಏನೂ ಇಲ್ಲ. ನನಗೆ ಜವಾಬ್ದಾರಿ ತುಂಬಾ ಜಾಸ್ತಿ ಇದೆ. ಇವಾಗ ಯಾವ್ದೋ ಸಿನಿಮಾದಲ್ಲಿ ಗಿಚ್ಚಿ ಗಿಲಿ ಗಿಲಿ ವಿನ್ನರ್ ಅಲ್ವೇನೋ ಅವನು ಅಂತ ನೋಡ್ತಾರೆ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ. ಇಷ್ಟು ದಿನ ಬೇರೆ ಲೆಕ್ಕ, ಇವತ್ತಿಂದನೇ ಬೇರೆ ಲೆಕ್ಕ, ಎಕ್ಸ್ಪೆಕ್ಟೇಷನ್ ಲೆಕ್ಕ. ಏ ಇವನಲ್ವಾ, ಇವ್ನ್ ಗೆದ್ದಿದ್ದಾನಲ್ವಾ, ಇವ್ನ್ ಚೆನ್ನಾಗ್ ಮಾಡಿರ್ತಾನಲ್ವಾ ಅಂತಿರ್ತಾರೆ. ನಾವ್ ಅಲ್ಲಿ ಚೆನ್ನಾಗ್ ಮಾಡಿಲ್ಲ ಅಂದ್ರೆ ಅವ್ರು ಹರ್ಟ್ ಮಾಡ್ದಂಗೆ. ಅವ್ ಅನ್ನ ಹಾಕೋರಿಗೆ ನಾವು ನೋವು ಮಾಡಬಾರ್ದು. ನನ್ನ ಆಸೆನೇ ಅಷ್ಟು. ಅವರು ಅವರಿಗೆ ಅವ್ರು ನಮ್ಮಿಂದ ಏನು ಕೇಳಲ್ಲ, ನಮ್ಮಿಂದ ಕಾಸು ಕೇಳಲ್ಲ, ನಮ್ಮನ್ನ ಏನು ಕೇಳಲ್ಲ. ಅವ್ರು ಕೇಳೋದು ನಮ್ಮಿಂದ ಎಂಟರ್ಟೈನ್ಮೆಂಟ್. ಅದನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು, ಮಾಡ್ತೀನಿ ಕೂಡ. Thank you so much. ಇದು ಗೆಲ್ಸಿರೋದು ಆ ಯಾರೋ ಬೇರೆಯವರಲ್ಲ, ನೀವೇ ನನ್ನನ್ನು ಗೆಲ್ಸಿರೋದು. ನಿಮ್ಗೆ ಯಾವಾಗ್ಲೂ ಚಿರಋಣಿ. Thank you ನಮ್ಮನ್ನು ಗೆಲ್ಸಿರೋದು.
ಎಸ್, ಫೈನಲಿ ಈ ಸಿನಿಮಾ ಬಗ್ಗೆ, ಲಂಗೋ langoti man cinema ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ? ನಮ್ಮ ಪ್ರೇಕ್ಷಕರು ಯಾಕೆ ಈ ಸಿನಿಮಾವನ್ನು ನೋಡ್ಬೇಕು ಅಂತ ನಿಮ್ಮ ಮಾತುಗಳಲ್ಲಿ ಹೇಳೋದಾದ್ರೆ?
ಇದರಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ.
Okay,
so message ಅನ್ನ ಮೊಬೈಲ್ ಅಲ್ಲಿ ಹೇಳ್ಬೋದಲ್ಲ ಅನ್ನೋ ಕಾಲ ಇದು. ನಾನ್ ಹೇಳೋದು ಮೂರು ಎರಡು ಅವರ್ ಅವರು ನಿಮ್ಗೆ ಎಂಟರ್ಟೈನ್ಮೆಂಟ್ ಇದೆ. ಇದು ಮೊಬೈಲ್ ಅಲ್ಲಿ ಸಿಗ್ತದೆ ಅಂತಿರಲ್ಲ, ಅದಕ್ಕಿಂತ ಜಾಸ್ತಿ ಇಲ್ಲಿ ಸಿಗುತ್ತೆ. ಒಳ್ಳೆ ಕಂಟೆಂಟ್ ಮೂವಿ, ಒಂದು ಹೊಸ ಟೀಮು ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡ್ರೆ ಒಂದ್ ಒಳ್ಳೆ ಸಿನಿಮಾ ಮಾಡಬಹುದು ಅನ್ನೋದಕ್ಕೆ ಇದು ಎಕ್ಸಾಂಪಲ್ ಅಷ್ಟೇ. Thank you so much, ಎಲ್ರು ಬನ್ನಿ.
thank you, thank you so much, all the very best.
Thank you.